ಮೂಗು, ಅದೇ ಕಣ್ಣು, ಅದೇ ರೂಪ, ಏನು ವಿಚಿತ್ರ, ಒಂದು ಗೊತ್ತಾಗ್ತಾ ಇಲ್ವಲ್ಲ.
ಆ ಹೌದು, ಹೇಗಾದ್ರೂ ಮಾಡಿ ಆ ಅಶೋಕ ರಾಜನಿಗೆ ನನ್ನ ಮಗಳನ್ನ ಮದುವೆ ಮಾಡಿಬಿಟ್ರೆ ಅವನ ಅಶೋಕ ರಾಜ, ನನ್ನ ಮಗಳು ಅಶೋಕ ರಾಣಿ, ನಾನು ಅಶೋಕ ಮಾವ, ಆ ಕಾಡಿಗೆ ನಾನೇ ಅಶೋಕ ಚಕ್ರವರ್ತಿ. ಆ ಆ ಪಾಪಣ್ಣ, ಆ ಲಕ್ಕಪ್ಪ ನನ್ನ ಕಾಲ ಕೆಳಗಿನ ಪುಣ್ಯಗಳು. ಆ
ಲಾರಿ ತೊಳಿತಿದ್ ಮೂಗ ಎಲ್ಲಿ, ಈ ಅಶೋಕ್ ರಾಜ್ ಎಲ್ಲಿ? ಮಂಕದಿಣ್ಣೆ ಪಾಪಣ್ಣ ಅನುಮಾನ ಪಡ್ತಾನೆ. ಎಲ್ಲಾದ್ರೂ ಬೆಣಚ್ಕಲ್ಲು ವಜ್ರ ಒಂದೇ ಆಗತ್ತಾ?
ಅಶೋಕ್ ರಾಜ ಅಲ್ಲ ಅವನು, ಅಶೋಕ್ ಚಕ್ರವರ್ತಿ.
ಹಾಕೊಂಡು ರಸ್ತೆಯಲ್ಲಿ ಅಡ್ಡದಿಡ್ಡಿ ಓಡಾಡ್ತೀಯೇನೋ, ಕಣ್ ಕಾಣಿಸೋದಿಲ್ವೇನೋ?
ನೀನೇ ಕೇಳೋದಕ್ಕೆ? This is my village, this is my road, this is my car,
this is my hand, this is my
ಅಯ್ಯೋ ಅಯ್ಯೋ.
This is my.
Ambulance, ambulance.
ನನ್ ಕಾಲ್ ಮೇಲೆ ಯಾಕೆ ಬಂದಿದ್ಯಾ? ಹೇಳಿ ಹೇಳಿ. Get up, get up, get up, get up. Sophie, who's this brute? ಎಲ್ಲಿಂದ ಕರ್ಕೊಂಡ್ ಬಂದಿದ್ಯಾ?
ಬಾಸ್, ಡ್ರೈವಿಂಗ್ ಕಲಿದೆ ಕಾರ್ ಬಿಡ್ತಾ ಇದ್ದ ಈ ಕೊರ್ಮ. ಇವನ್ ಮಿಸ್ಟೇಕ್ ನಿಂದ ನಮ್ ಕಾರ್ ಬಂಪರ್ ಗೇಟ್ ಬಿತ್ತು.
ರಾಸ್ಕಲ್. ನನ್ನ ಮಗನೇ,
ಹೊಡಿಬೇಡಿ ಸರ್, ಅಯ್ಯಪ್ಪ ಅಯ್ಯೋ ಸರ್, ನಿಮ್ದಮ್ಮ ಹೇಳ್ತೀನಿ ಸರ್, ಹೊಡಿಬೇಡಿ.
ಲೈಸೆನ್ಸ್ ಇಲ್ಲದೆ ಕಾರ್ ಓಡಿಸ್ತೀಯಾ?
ಅಯ್ಯೋ ಸರ್, ಸರ್ ಚುರುಗುಟ್ಟೆ ಸರ್, ಹೊಡಿಬೇಡಿ ಹೊಡಿಬೇಡಿ ಸರ್. ಅಯ್ಯೋ.
ಅಯ್ಯೋ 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 ಅಮ್ಮ ಅಯ್ಯೋ ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್. ಅಯ್ಯಪ್ಪ, ನಿಮ್ ತಮ್ಮ ಅಂತೀರಿ ಸರ್. ನಾನು ಸರ್, ನಾನು ಸರ್ ಪ್ರೆಸಿಡೆಂಟ್ ಮಗ.
What? President ಮಗನ? ಓ, ಗೆಟ್ ಅಪ್, ಗೆಟ್ ಅಪ್. ಹೇಳಿ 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 ಹೇಳಿ. ಏಟ್ ಬಿತ್ತ?
ನೀವು ಹೊಡೆದ್ರೆ ನೋಯುತ್ತೆ ಸರ್. ಶಾರ್ಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನರನ ಕಟ್ ಮಾಡ್ಬಿಟ್ಟು ಪಿ ಎನ್ ಸಿಂಗ್ ಅಂತ ಇಟ್ಕೋಬೇಕು ಅಂತ ಆಸೆ.
ಒಳ್ಳೆ ಆಸೆ, ಒಳ್ಳೆ ಆಸೆ. ಕೂತ್ಕೊಳ್ಳಿ.
Thank you sir. ನೀವು
ಓ ಸರಿ ಸರಿ, ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಸರ್.
ಏನ್ ಓದಿದ್ದೀರಾ?
ಬಿ ಎಸ್ ಸಿ ಮೂರನೇ ಪಾರ್ಟು ಮೂರ್ ಸರಿ ಫೇಲ್ ಆಗಿದ್ದೀನಿ ಸರ್.
ಮೂರ್. <laughs> ಈಗೇನ್ ಮಾಡ್ತಾ ಇದೀಯಾ?
ಏನಾದ್ರು ಬಿಸ್ನೆಸ್ ಮಾಡೋಣ ಅಂತ ambition.
I see, that's very good. ಯಾವ ಟೈಪ್ ಬಿಸ್ನೆಸ್ ನಿನ್ಗೆ ಇಂಟ್ರೆಸ್ಟ್ ಇದೆ?
ಬಾಂಬೆನಲ್ಲೋ ಮದ್ರಾಸ್ನಲ್ಲೋ ತ್ರೀ ಸ್ಟಾರ್ ಹೋಟೆಲ್ ಓಪನ್ ಮಾಡ್ಬೇಕು ಅಂತ.
Wonderful, that's really wonderful.
Idea ಏನೋ ವಂಡರ್ಫುಲ್ ಸರ್. ನಮ್ಮಪ್ಪ ಒಬ್ಬೇಕೆ
ಅಪ್ಪಲ್ವಾ? ಯಾಕೆ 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 ಅಪ್ಪಲ್ಲ?
ಸರ್? ಬೇಕಾದ್ರೆ ಒಂದು ಚಿಕ್ಕದಾಗಿ ಒಂದು ಟಿಫಿನ್ ರೂಮ್ ಇಟ್ಕೋ, ದೊಡ್ಡ ಹೋಟ್ಲ್ಗೆ ಫೈನಾನ್ಸ್ ಮಾಡಕ್ಕಾಗಲ್ಲ ಅಂತಾರೆ ಸರ್.
Oh, that's terrible. ಈ ಹಳೆ ಕಾಲದ ಜನ ಯಾವಾಗ್ಲೂ ಹೀಗೆ ಎನ್ಕರೇಜ್ಮೆಂಟ್ ಕೊಡಲ್ಲ ಯಂಗ್ಸ್ಟರ್ಸ್ಗೆ.
ನನಗೂ ಅದೇ ಗೋಳು ಸರ್.
ಮದ್ರಾಸ್ನಲ್ಲೂ ಬಾಂಬೆನಲ್ಲೂ ತ್ರೀ ಸ್ಟಾರ್ ಹೋಟೆಲ್ ಅಲ್ವಾ? ಹ್ಮ್, ನಾನ್ ಫೈನಾನ್ಸ್ ಮಾಡ್ತೀನಿ.
ಸರ್ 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 ನಿಜನಾ ಸರ್?
ಹಾ,
ಸರ್ ನೋಡಿ ಸರ್.
ಬಾ ನನ್ ಜೊತೆ. ನೋಡಿದ್ಯಾ ಮಿಸ್ಟರ್ ಸಿಂಗ್? ಅಷ್ಟಲ್ಲ, ಇಂಗ್ಲೆಂಡ್ನಲ್ಲಿ ನಾಲ್ಕು ಕೋಟಿ ಸಿಂಗ್, ಅಮೆರಿಕಾದಲ್ಲಿ ಹದ್ ಹದಿನಾಲ್ಕು ಕೋಟಿ, ಅಂಡ್ you know Swiss Switzerland ನಲ್ಲಿ ಇಪ್ಪತ್ತೆರಡು ಕೋಟಿ. ಎಷ್ಟು ಬೇಕು ನಿನ್ಗೆ?
Boss boss
No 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 Mister Singh, you are the president son. ನೋಡಿ, ಇಂತಹ ಪ್ರೆಸ್ಟೀಜ್ ಇಳಿಯೋ ಕೆಲಸ ಮಾಡಬಾರ್ದು. Get up, get up.
Boss,
Yes Sophia, what's it?
Swiss bank ನಿಂದ ಜಾನ್ಸನ್ ಫೋನ್ ಮಾಡಿದ್ದಾರೆ.
I see. Uh, uh, Mister Mister Singh, Singh, I'll be back in a moment.
P N Singh.
Huh?
ಫೋನ್ ಫೋನ್ ಫೋನ್, ಕೆಲಸ ಕೆಲಸ ಕೆಲಸ. ಹುಡುಗಿಯರು ಯಾವಾಗ್ಲೂ ಬಿಡಲ್ಲ mister Singh.
P N Singh.
Singh, ನಿಮ್ದೇನ್ ಕೆಲಸ?
ಅದೇ
ಫೈನಾನ್ಸ್. ಫೈನಾನ್ಸ್ ಎಷ್ಟು ಬೇಕು ನಿಮ್ಗೆ?
ಸದ್ಯಕ್ಕೆ ಒಂದು ಐವತ್ತು ಲಕ್ಷ ರೂಪಾಯಿ ಆದ್ರೆ ಸಾಕು.
ಐವತ್ತು, ಫಿಫ್ಟಿ ಓನ್ಲಿ. ನಾಳೆ ಪ್ಲಾನ್ಸ್ ತಗೊಂಬನ್ನಿ, ಕೂತ್ಕೊಂಡೆಲ್ಲ ಡಿಸ್ಕಸ್ ಮಾಡೋಣ.
Okay sir, okay boss. ಹಾ,
ನಾನ್ ನಂಬೋಲ್ಲ ಕಲಯ್ಯ, ನಂಬೋಲ್ಲ. ಸತ್ಯ ಧರ್ಮ ನೀತಿಯಿಂದ ನಡ್ಕೊಂಡ್ರು ಹತ್ತು ಜನ್ಮ ಎತ್ತಿದ್ರು ಇಷ್ಟ ಹಣ ಗಳಿಸೋದಕ್ಕೆ ಸಾಧ್ಯವಿಲ್ಲ.
ಹಂಗಾರೆ ಅಶೋಕ್ ರಾಜ್ನು ನಮ್ಮಾಗೆ ತಗರ ಬುಗರ ವ್ಯವಹಾರ ಎಲ್ಲ ಮಾಡ್ತಾನೆ ಅಂತನ್ನು.
ಹ್ಮ್,
ಮತ್ತಿನ್ನೇನು ಕಲ್ಲಯ್ಯ, ಚಿಕ್ಕ ವಯಸ್ಸಿನಲ್ಲಿ ಎಲ್ಲೆಲ್ಲೋ ದೋಚ್ಕೊಂಡು ಈ ಊರಿಗೆ ಬಂದ್ಬಿಟ್ಟ, ಈಗ ಧರ್ಮರಾಯನಾಗ ಆಡ್ತಾ ಇದ್ದಾನೆ.
ಏನ್ ಯೋಚನೆ ಮಾಡ್ತಿದ್ದಿ ಪಾಪಣ್ಣ?
ಏನಿಲ್ಲ, ನಮ್ ನರಸಿಂಗ ಏನಾದ್ರೂ ನರಸಮ್ಮನಾಗಿದ್ದಿದ್ರೆ,
ಯಾಕೆ?
ಆ ಮಗಳಾಗಿ ಹುಟ್ಟಿದ್ರೆ ಅಶೋಕ್ ರಾಜನ್ಗೆ ಕೊಟ್ಟು ಮದುವೆ ಮಾಡಿ ಮನೆ ಅಳಿಯನ್ನು ಮಾಡಿಕೊಂಡು ಕೋಟಿ ಕೋಟಿ ರೂಪಾಯಿ ದೋಚಬಹುದಾಗಿತ್ತು.
ಓ
ಆ
ಈಗಲೂ ಏನು ನಷ್ಟ ಆಗಿಲ್ಲ ಅಪ್ಪಾಜಿ. ಆ ಕೋಟಿಗೆ ಒಂದು ಕನ್ನ ಹಾಕಿದ್ದೀನಿ. ಇಲ್ಲಿ ನೋಡಿ, ಅದರ ಸಿಂಪಲ್ sample.
ಎಲ್ಲಿತ್ತೋ?
Mister Ashok Raj, my good friend, and who is going to become my good partner. Yes, coming. Hello, Ashok Raj. Hello, I am P N Singh speaking. Yes, okay.
ಯಾರತ್ರ ಮಗ ಮಾತಾಡ್ತಾ ಇದ್ದಿದ್ದು?
Mister Ashok Raj ಅವರ private secretary mister Ashok Raj ನನ್ನನ್ನು ಅರ್ಜೆಂಟ್ ನೋಡ್ಬೇಕಂತೆ.
ಹಾ,
ನಾ ಬರ್ತೀನಿ ಅಪ್ಪಾಜಿ.
ಬಾರೋ ಮಗನೇ ಇಲ್ಲಿ. ಮಗ, ಅಶೋಕ್ ರಾಜ್ ನಿನ್ ಸ್ನೇಹಿತ ಅಲ್ಲ?
ಹ್ಮ್ ಹ್ಮ್
ನೋಡು, ಪ್ರೆಸಿಡೆಂಟು ಅದಕ್ಕೂ ಇದಕ್ಕೆ ನಿಂತು ಬೇಜಾರಾಗ್ಬಿಟ್ಟಿದೆ.
ಹ್ಮ್
ಪಾರ್ಲಿಮೆಂಟ್ರಿಗೆ ನಿಂತ್ಕೋಬೇಕು ಅಂತ ಇದ್ದೇನೆ.
ಹ್ಮ್
ಅವನ ಹತ್ರ ಸ್ವಲ್ಪ ಹಣ ಕೊಡ್ಸ.
ಅಪ್ಪಾಜಿ, ನಾನು ಇಂಗ್ಲಿಷ್ನಲ್ಲಿ ಟ್ರೈ ಮಾಡ್ತೀನಿ.
ಅಲಲಲಲಲಲಲಲ ಪಾಪಣ್ಣ, ನಿನ್ನ ಮಗ ಏನು ಮುಂದೆ ಬರ್ದವನು. ಆ ಇನ್ಮ್ಯಾಗ ಅವನ್ ನಿನ್ ಕೈ ಸಿಗಾಕಿಲ್ಲ.
ಹಾ ಹಾ.